ನಮಸ್ಕಾರ ವೀಕ್ಷಕರೇ, ನನಗೆ ಒಂದು ಮುಖ್ಯವಾದ ಪ್ರಶ್ನೆ ಇದೆ. ಮನಸ್ಸಿನಲ್ಲಿ ಸಾಕಷ್ಟು ಕೋಪ, ಅಸಮಾಧಾನ ಈ ವಿಷಯದ ಬಗ್ಗೆ ಇದೆ. ಇದನ್ನು ಹೇಳದೆ ಹೋದರೆ ನನಗೆ ಮತ್ತು ನನ್ನ ಕನ್ನಡಾಭಿಮಾನಕ್ಕೆ ನಾನೇ ನ್ಯಾಯ ಒದಗಿಸೋಕ್ಕೆ ಆಗೋದಿಲ್ಲ ಅಂತ ಹೇಳಿ ಇದನ್ನು ವ್ಯಕ್ತಪಡಿಸ್ತಾ ಇದ್ದೀನಿ. ನನ್ನ ಪ್ರಶ್ನೆ ಇಷ್ಟೇ, ಬೆಂಗಳೂರಲ್ಲಿರೋ ಇಂಟರ್ನ್ಯಾಷನಲ್ ಕೆಂಪೇಗೌಡ ವಿಮಾನ ನಿಲ್ದಾಣದಲ್ಲಿ ಅಥವಾ ಬೆಂಗಳೂರಲ್ಲಿರೋ ಇಂಟರ್ನ್ಯಾಷನಲ್ ಏರ್ಪೋರ್ಟಲ್ಲಿ ಕನ್ನಡಿಗರಿಗೆ ಎಂಟ್ರಿ ಇದೆಯಾ ಇಲ್ವಾ? ನಮಗೆ ಕನ್ನಡ ಮಾತ್ರ ಬರೋದು ಅನ್ನೋ ಕಾರಣಕ್ಕೆ ನಾವು ಫ್ಲೈಟ್ ಹತ್ತಲೇಬಾರ್ದಾ, ನಾವು ಏರ್ಪೋರ್ಟಿಗೆ ಎಂಟ್ರಿ ತಗೊಳ್ಳೇಬಾರ್ದಾ ಅನ್ನೋದು ನನ್ನ ಪ್ರಶ್ನೆ. ಸುಮಾರು ಮೂವತ್ತು ಅಥವಾ ಹೆಚ್ಚು ದೇಶಗಳಿಗೆ ಓಡಾಡಿರೋ ನಾನು ವಿಮಾನದಲ್ಲಿ ಬೇರೆ ಬೇರೆ ದೇಶಗಳಲ್ಲಿ ಆ ಜಾಗದ ಲೋಕಲ್ ಭಾಷೆಯನ್ನು ಎಷ್ಟು ಪ್ರಮುಖವಾಗಿ ನೋಡ್ತಾರೆ, ಉಪಯೋಗಿಸ್ತಾರೆ ಅನ್ನೋದನ್ನು ನಾನು ಬರೀ ಕೇಳಿರೋದಲ್ಲ, ಕಣ್ಣಾರೆ ನೋಡಿ ಅನುಭವಿಸಿದ್ದೀನಿ. ಎಷ್ಟು ಪೆಥಟಿಕ್ ಅಂದರೆ, ದಯವಿಟ್ಟು ಕ್ಷಮಿಸಿ, ನಮ್ಮ ಕರ್ನಾಟಕದಲ್ಲಿ ಮಾತ್ರ ಈ ಥರದೊಂದು ಸೀನ್ ನೋಡೋಕ್ಕೆ ಸಿಗುತ್ತಲ್ಲ ಅಂತ ಹೊಟ್ಟೆ ಉರಿಯುತ್ತೆ. ಆ ಕೋಪದಲ್ಲಿ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ, ಕ್ಷಮಿಸಿ. ಈ ಅನುಭವ ನನಗೆ ಸಾಕಷ್ಟು ಸರಿ ಆಗಿದೆ. ಆ ಜಾಗದಿಂದನೇ ಲೈವ್ ಮಾಡಬೇಕು ಅಂತ ಸಾಕಷ್ಟು ಸತಿ ಅಂದ್ಕೊಂಡಿದ್ರು ಕೂಡ ಕಾರಣಾಂತರಗಳಿಂದ ಟೈಮ್ ಆಗ್ತಾ ಇದೆ ಇತ್ಯಾದಿಯಿಂದ ನಾನು ಮಾಡೋಕ್ಕಾಗಿರಲಿಲ್ಲ. ಬಟ್ ಕೆಲವು ವೀಡಿಯೋನ ನಾನು ಇವತ್ತು ಈ ಸಾರಿ ಕ್ಯಾಪ್ಚರ್ ಮಾಡಿದ್ದೀನಿ. ಅದನ್ನು ಈಗ ನಾನು ಸ್ವಲ್ಪ ತಲೆ ಅದನ್ನು ಅಟ್ಯಾಚ್ ಮಾಡಿ ತೋರಿಸ್ತೀನಿ. ನನ್ನ ಅನುಭವ, ನನ್ನ ಕಹಿ ಅನುಭವ ಹೇಗಿದೆ ಅನ್ನೋದನ್ನು ಈ ಹಿಂದೆ ಕೂಡ ಕೆಲವೊಂದು ಸಂದರ್ಭಗಳಲ್ಲಿ ಕನ್ನಡ ರಾಜ್ಯೋತ್ಸವದ ವಿಡಿಯೋಗಳಲ್ಲಿ ನಾನು ಹೇಳಿದ್ದೀನಿ, ಬೇರೆ ಬೇರೆ ಸಂದರ್ಭಗಳಲ್ಲಿ. ಬಟ್ ಈ ಸಾರಿ ಸ್ಪೆಸಿಫಿಕ್ ಆಗಿ ಅಂದರೆ ಕಳೆದ ಎರಡು ತಿಂಗಳಲ್ಲಿ ರಿಗ್ರೆಸ್ ಆಗಿ ನಾನು ಮತ್ತೆ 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 ಟ್ರಾವೆಲ್ ಮಾಡ್ತಾನೆ ಇದ್ದೆ. ಅದರಲ್ಲಾದ ಅನುಭವ ಸರಿ, ಸೆಂಟ್ರಲ್ ಗೌರ್ಮೆಂಟಿಂದ ಕೆಲವರೆಲ್ಲ ಎಂಪ್ಲಾಯ್ ಆಗಿರ್ತಾರೆ, ಅವ್ರು ಹಿಂದಿಲಿ ಮಾತಾಡ್ತಾರೆ, ಓಕೆ, ಅವರಿಗೆ ನಿಜವಾಗ್ಲೂ ನಮ್ಮ ಭಾಷೆ ಬರಲ್ಲ, that is a different story. But ನೋವು ಕೊಡೋದೇನು ಅಂದರೆ ಅಲ್ಲಿರೋ ಲೋಕಲೈಟ್ಗಳು, ಅಂದರೆ ಅವ್ರ ಬ್ಯಾಡ್ಜಲ್ಲಿ ಹೆಸರು ನೋಡಿದ್ರೆ, ಅವ್ರ ಮುಖ ನೋಡಿದ್ರೆ ಗೊತ್ತಾಗುತ್ತಲ್ವಾ ಇವ್ರು ಯಾರು ಯಾವ ಥರ ಅಂತ. ಅವರು ಕೂಡ ನಮ್ಮ ಹತ್ರ ಅಷ್ಟೊಂದು ದುರಹಂಕಾರದಲ್ಲಿ ಮಾತಾಡೋದನ್ನು ನೋಡಿದಾಗ ತುಂಬ ಬೇಜಾರಾಗತ್ತೆ. ಅದರಲ್ಲಿ ಪ್ರಮುಖವಾಗಿ ಒಂದೊಂದೇ ಅನುಭವ ಹೇಳ್ತಾ ಹೋಗ್ತೀನಿ ನಾನು. ಅಲ್ಲಿ ಕಳೆದ ಬಾರಿ ನಾವು ಏರ್ಪೋರ್ಟಿಂದ ಹೊರಗಡೆ ಬಂದಿದ್ವಿ. ನಾನು ಒಬ್ಬಳೇ ಹೋಗಿದ್ದೆ, ಬೇರೆ ದೇಶಕ್ಕೆ ಹೋಗಿದ್ದೆ. ಸೊ ನನ್ನ ಫ್ಯಾಮಿಲಿ ಬಂದಿತ್ತು ನನ್ನ ರಿಸೀವ್ ಮಾಡೋಕ್ಕೆ. ನನ್ನ ಮಗ ನಾನು ನೋಡಿದ ತಕ್ಷಣ, ಅಮ್ಮ ನಂಗೆ ಏನು ತಂದೆ ಏನು ತಂದೆ ಅಂತ. ಸೊ ನಾನು ಅಲ್ಲೇ ಕೂತು ನನ್ನ ಹ್ಯಾಂಡ್ ಬ್ಯಾಗಲ್ಲಿ ಟಾಯ್ ತೆಗೆದು ಅವನಿಗೆ ಕೊಡ್ತಾ ಇದ್ದೆ. ಅಷ್ಟೊತ್ತಿಗೆ ಒಬ್ಳು ಸೆಕ್ಯೂರಿಟಿಯವಳು ಬರ್ತಾಳೆ. ಟಿಪಿಕಲ್ ಸೌತ್ ಇಂಡಿಯನ್ ಹೆಸರು ಬ್ಯಾಡ್ಜ್ ನೋಡಿದ್ರೆ, ಯಹಾ ಕ್ಯೂ ಬೇಟೆ ಹೇ, ಯಹಾ ಬೇಟಾ ನಹಿ ಹೇ ಅಂತ ಹೇಳ್ತಾಳೆ. ಏನಮ್ಮ ನಂಗೆ ಅರ್ಥ ಆಗಲಿಲ್ಲ, ಕನ್ನಡದಲ್ಲಿ ಹೇಳು ಅಂತ ಹೇಳ್ತೀನಿ. ಅಷ್ಟೊತ್ತು ನಮ್ಮ ಹಸ್ಬೆಂಡು ಹೇಳ್ತಾರೆ, ಯಾಕೆ ಫಸ್ಟೇ ಹಿಂದಿಲಿ ಮಾತಾಡಿಸ್ತೀರಾ, ನಮ್ಮ ಮುಖ ನೋಡಿದ್ರೆ ನಾವು ನಾರ್ತ್ ಇಂಡಿಯನ್ಸ್ ಥರ ಕಾಣಿಸ್ತೀವ, ಕನ್ನಡದಲ್ಲೇ ಹೇಳ್ಬೋದಲ್ಲ ಅಂತ. ಅಷ್ಟಕ್ಕೆ ಅವಳಿಗೆ ಸಿಕ್ಕಾಪಟ್ಟೆ ಕೋಪ ಬಂದ್ಬಿಡುತ್ತೆ.
ತುಮ್ ಕೌನ್ ಹೋತೆ ಹೋ ಮುಜೆ ಬೋಲ್ನೆ ವಾಲೆ ಮೇ ಹಿಂದಿ ಮೇ ಬಾತ್ ಕರೂಂಗಿ ಹಂಗೆ ಹೆಂಗೆ ಅಂತ ಅದು ಅರ್ಧಂಬರ್ಧ ಮುರುಕ್ಲು ಮುರುಕ್ಲು ಹಿಂದಿಲಿ ಮಾತಾಡ್ತಾಳೆ. ನೀನು ಕನ್ನಡದಲ್ಲಿ ಹೇಳೋವರೆಗೂ ನಾನು ಇಲ್ಲಿಂದ ಎದ್ದು ಹೋಗಲ್ಲ ಅಂತ ಹೇಳ್ತೀನಿ. ಆಗ ನಿರರ್ಗಳವಾಗಿ ಕನ್ನಡದಲ್ಲಿ ಮಾತಾಡೋಕೆ ಶುರು ಮಾಡ್ತಾಳೆ. ಯಾಕ್ರಿ ಹಿಂಗೆ ಮಾಡ್ತೀರಾ, ನೀವೇನು ಪ್ರಾಬ್ಲಮ್ ಕೊಡಬೇಕು ಅಂತಾನೆ ಮಾಡ್ತೀರಾ, ಯಾಕಮ್ಮ ನೀನು ಮೊದಲೇ ಹಾಗಾದ್ರೆ ಕನ್ನಡದಲ್ಲಿ ಮಾತಾಡ್ಬೋದಾಗಿತ್ತಲ್ಲ, ನಿನಗೇನು ಅವಮಾನ ಇದೆ ಅಂತ. ಅದಕ್ಕೆ ಅವಳು ಉತ್ತರ ಏನು ಕೊಡ್ತಾಳೆ ಗೊತ್ತಾ ಕನ್ನಡದಲ್ಲೇ, ಇಲ್ಲಿ ಬರೋರೆಲ್ಲ ಬರೀ ಹಿಂದಿಯವರು ಇಂಗ್ಲೀಷ್ ಅವರು, ಅದಕ್ಕೆ ನಾವು ಅದೇ ಭಾಷೆ ಮಾತಾಡ್ತೀವಿ ನೋಡಿ, ಇಲ್ಲಿ ಬರೋರೆಲ್ಲ ಬರೀ ಹಿಂದಿಯವರಂತೆ ಇಂಗ್ಲೀಷ್ ಅವರು. ಅದಕ್ಕೆ ನಾನು ಮೊದಲೇ ಕೇಳಿದ್ದು, ಕನ್ನಡದವರಿಗೆ ಏರ್ಪೋರ್ಟಲ್ಲಿ ಎಂಟ್ರೆನ್ಸ್ ಇಲ್ವಾ? ಆ್ಯಂಡ್ ನಾವು ಇಷ್ಟೆಲ್ಲ ಓದಿ ಒಂದು ಏರ್ಪೋರ್ಟ್ಗೆ ಹೋಗಿ ಅವ್ರ ಹತ್ರ ನಾವು ಇಂಗ್ಲೀಷ್ ಕಲಿಬೇಕಾ ಅನ್ನೋದು ನನ್ನ ಪ್ರಶ್ನೆ. ಇಲ್ಲಿ ಕಳೆದ ಬಾರಿ ನಾನು ಕನ್ನಡದ ಬಗ್ಗೆ ಆನಂದ್ ಸ್ವೀಟ್ಸಲ್ಲಿ ನನಗಾದ ಅನುಭವದ ಒಂದು ವಿಡಿಯೋ ಮಾಡಿದ್ದೆ, ನಿಮ್ಗೆ ಗೊತ್ತಿರಬಹುದು. ಹಿಂದಿಯಲ್ಲಿ ಆಕೆ ಒಂದು ನಾವೇನೋ ಒಂದು ಐಟಮ್ ತಗೊಳ್ತೀವಿ, ಅದ್ರದ್ದು ಅಮೌಂಟ್ ಹಿಂದಿಯಲ್ಲಿ ಹೇಳ್ತಾಳೆ. ನಮ್ಮ ಮನೆ ಹತ್ರನೇ ಇರೋ ಕೋರಮಂಗಲದಲ್ಲಿ ನಮ್ಮ ಮನೆ ಹತ್ರ ಇರೋ ಆನಂದ್ ಸ್ವೀಟ್ಸು. ಆಗ ನಾನು ಅವಳಿಗೆ ನನ್ಗೆ ಹಿಂದಿ ಬರೋದಿಲ್ಲಮ್ಮ, ಕನ್ನಡದಲ್ಲಿ ಹೇಳು ಎಷ್ಟಾಗಿದೆ, ಇಲ್ಲ ಇಂಗ್ಲೀಷಲ್ಲಿ ಹೇಳು ಅಂತ ಹೇಳ್ತೀನಿ. ಅದಕ್ಕೆ ಆ ರಿಸೆಪ್ಷನ್ ಡೆಸ್ಕ್ ಮೇಲೆ ಠಕ್ ಅಂತ ಹಾಕಿ ಕುಕ್ಕುತ್ತಾಳೆ ಆ ಐಟಮ್ನ. ಮುಖದ ಎಕ್ಸ್ಪ್ರೆಷನ್ ನಾನು ತೋರ್ಸಕ್ಕೂ ಆಗಲ್ಲ, ಆ ಲೆವೆಲ್ ಎಕ್ಸ್ಪ್ರೆಷನ್ ನಾನು ಮಾಡೋದಿಲ್ಲ. ಆಗ ನಾನು ಏನಮ್ಮ ಏನು ನಾನು ಏನು ಅಂಥದ್ದು ನಿನ್ಗೇನಾದರೂ ಬೈದ್ನಾ, ನನಗೆ ಹಿಂದಿಲಿ ನಂಬರ್ ಬರೋದಿಲ್ಲ, ನೀನು ಕನ್ನಡದಲ್ಲಿ ಅಥವಾ ಇಂಗ್ಲೀಷಲ್ಲಿ ಹೇಳು ಅಂದಿದ್ದಕ್ಕೆ ಆ ಥರ ಮುಖ ಮಾಡ್ತಾ ಇದೆಯಾ, ಮ್ಯಾನೇಜರ್ ಕರಿ, ಇಲ್ಲಾಂದ್ರೆ ನಾನು ಹೋಗೋದಿಲ್ಲ ಅಂತ ಹೇಳ್ತೀನಿ. ಮ್ಯಾನೇಜರ್ ಬರ್ತಾರೆ, ಸಿ ಸಿ ಟಿ ವಿಲಿ ಅವಳ ಎಕ್ಸ್ಪ್ರೆಷನ್ ರಿವೈಂಡ್ ಮಾಡಬೇಕು, ಅವಳು ಯಾಕೆ ಆ ಥರ ನನ್ನ ಪ್ರಾಡಕ್ಟ್ನ ಕುಕ್ಕಿದ್ಲು, ಮುಖ ಮಾಡಿದ್ಲು, ನನಗೆ ಇವಾಗ ಗೊತ್ತಾಗಬೇಕು ಅಂದ ತಕ್ಷಣ ಓಡೋಗ್ಬಿಡ್ತಾಳೆ ಅವಳು ಅಲ್ಲಿಂದ. ನಾನು ಹೇಳ್ತೀನಿ, ನಾನು ಇಲ್ಲಿಂದ ಹೋಗಲ್ಲ, ನಾನು ಇಲ್ಲಿಂದ ಖಂಡಿತ ಹೋಗಲ್ಲ, ನೀನು C C T V clip ಹೆಚ್ಚು ತೆಗಿ, ನಾನು ಅದನ್ನು ರೆಕಾರ್ಡ್ ಮಾಡ್ತೀನಿ, ನಾನು ಅದನ್ನು ಟೆಲಿಕಾಸ್ಟ್ ಮಾಡ್ತೀನಿ, ಅವಳು ಯಾಕೆ ಹಂಗೆ ಮಾಡಿದ್ಲು ನಾನು ಹೇಳೋವರೆಗೂ ಹೋಗಲ್ಲ ಅಂತ. ಆಮೇಲೆ ಸ್ಟಾಫ್ ಎಲ್ಲ ಸಾರಿ ಕೇಳ್ತಾರೆ. ಎಷ್ಟು ಲೋ ಮೆಂಟಾಲಿಟಿ ಅಂದರೆ, ಪ್ರಾಡಕ್ಟ್ ಬೇಕಾದ್ರೆ ಫ್ರೀ ತೊಗೊಂಡೋಗಿ ಅಂತ ಹೇಳ್ತಾನೆ ಮ್ಯಾನೇಜರು. ಅಂದರೆ ನನ್ನ ಕನ್ನಡಾಭಿಮಾನ ಒಂದು ಇನ್ನೂರು ರೂಪಾಯಿ ಪ್ರಾಡಕ್ಟ್ ಮಾರ್ಕೊಳ್ತೀನಿ ಅಂತ ಅನ್ಕೊಂಡ್ಬಿಟ್ಟಿದ್ದಾನೆ ಅವ್ನು ಯಾರೋ. ನನಗೆ ಇನ್ನೂ ಕೆಟ್ಟದಾಗ ಬೈಯಕ್ಕೆ ಬರಲ್ಲ, ಇಲ್ಲಾಂದರೆ ಹೇಳ್ತಾ ಇದ್ದೆ, ಇರಲಿ. ಆಮೇಲೆ ಆ ಹುಡುಗಿ ಬರ್ತಾಳೆ, ಕ್ಷಮೆ ಕೇಳ್ತಾಳೆ, ಕನ್ನಡದಲ್ಲಿ ಅಮೌಂಟ್ ಹೇಳ್ತಾಳೆ, ಆಮೇಲೆ ನಾನು ಹೊರಗಡೆ ಬರ್ತೀನಿ, ಇಲ್ಲಾಂದ್ರೆ ಅವತ್ತೇ ನಾನು ಲೈವ್ ಮಾಡೋಳಿದ್ದೆ. ಈ ಥರದ ವೀಡಿಯೋಗಳನ್ನು ಹಾಕಿದಾಗ ninety nine point nine nine percent ಜನ ಕನ್ನಡದ ಪರವಾಗಿ ಮಾತಾಡ್ತಾರೆ. ಅದ್ರಲ್ಲಿ ಒಬ್ರೊಬ್ರು ಏನ್ರಿ ವ್ಯೂಸ್ ಬರಬೇಕು ಅಂತ ಈ ಥರ ವೀಡಿಯೋ ಹಾಕ್ತೀರಾ, ನಿಮಗೂ ಈ ಪ್ರೊಫೆಷನ್ಗೂ ನಿಮ್ಮ ಪ್ರೊಫೆಷನ್ಗೂ ಏನು ಸಂಬಂಧ ಅಂತ ಹೇಳ್ತಾರೆ. ನೋಡಿ ಎಂಥೆಂಥ ಮನಸ್ಥಿತಿ ಇರೋರು ಇದ್ದಾರೆ. ಕನ್ನಡದವರು ಅಂದರೆ ಕನ್ನಡನೇ ಮಾತೃಭಾಷೆಯಾಗಿ ಹುಟ್ಟಿರೋರಲ್ಲ, ಕರ್ನಾಟಕದಲ್ಲಿ ಹುಟ್ಟಿರೋರು ಎಲ್ಲರೂ. ಅವ್ರ ಮಾತೃಭಾಷೆ ತೆಲುಗು ಇರ್ಬೋದು, ತಮಿಳ್ ಇರ್ಬೋದು, ಮಲಯಾಳಂ ಇರ್ಬೋದು, ಹಿಂದಿ ಇರ್ಬೋದು, ಉರ್ದು ಇರ್ಬೋದು, ಬೆಂಗಾಳಿ ಇರ್ಬೋದು, ಪಂಜಾಬಿ ಇರ್ಬೋದು. ಕನ್ನಡದಲ್ಲಿ ನೀವು ಹುಟ್ಟು ಬೆಳೆದಿದ್ಯಾ ಅಂದಮೇಲೆ, ಇಲ್ಲಿ ಅಟ್ಲೀಸ್ಟ್ ಮೂರು ವರ್ಷಕ್ಕಿಂತ ಹೆಚ್ಚು ಸಮಯದಲ್ಲಿ ಇದೆಯಾ ಅಂದಮೇಲೆ ನೀನು ಕನ್ನಡಿಗನೇ ಅಲ್ವಾ? ಆ ಥರದ ಕನ್ನಡಿಗರ ಬಗ್ಗೆ ಆ ಥರ ಮಾನ ಮರ್ಯಾದೆ ಇಟ್ಕೊಂಡು, ಅಟ್ಲೀಸ್ಟ್ ಕೃತಜ್ಞತೆ ಇಟ್ಕೊಂಡು ಬದುಕಿರೋರ್ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಅವರೆಲ್ಲರೂ ಕನ್ನಡಿಗರೇ, ಹೌದಲ್ವಾ?
ಅಕಸ್ಮಾತ್ ನನ್ನ ಹೆತ್ತ ತಂದೆ ತಾಯಿ ಕನ್ನಡ ಮಾತಾಡದೆ ಬೇರೆ ಭಾಷೆ ಮಾತಾಡಿ ನಾನು ಇಲ್ಲಿ ಹುಟ್ಟು ಬೆಳೆದಿದ್ರೆ ನಾನು ಖಂಡಿತ ಕನ್ನಡ ಪರವಾಗಿ ನಿಂತ್ಕೊಳ್ತಾ ಇದ್ದೆ. ಎಷ್ಟು ಜನ ಬೇರೆ ಬೇರೆ ಜಾಗಗಳಲ್ಲಿ ಇಲ್ಲ, ನಮ್ಮ ಸುತ್ತಮುತ್ತ ಏರಲ್ಲೇ ಇದ್ದಾರೆ, ಅವರೆಲ್ಲ ತೆಲುಗು ಮಾತಾಡ್ತಾರೆ, ತಮಿಳ್ ಮಾತಾಡ್ತಾರೆ, ಕನ್ನಡ ಸಂಘದಲ್ಲಿದ್ದಾರೆ ಅಧ್ಯಕ್ಷರಾಗಿ, ಅದು ಇದು ಆಗಿ. ಅದು ರೀ ಕನ್ನಡಾಭಿಮಾನ, ಅದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ನಾನು. ಅದು ಒಂದು ಸಂಗತಿ ಆಯ್ತಾ. ಇನ್ನೊಂದು ಸಂಗತಿ, ಇದು ಜಸ್ಟ್ ಫ್ಯೂ ವೀಕ್ಸ್ ಬ್ಯಾಕ್ ನಡೆದಿದ್ದು. ನಾರ್ತ್ ಇಂಡಿಯಾದಲ್ಲಿ ಒಂದು ಫ್ಯಾಮಿಲಿ ಮದುವೆ ಇರುತ್ತೆ. ನಮ್ಮ ಫ್ಯಾಮಿಲಿಯವರೆಲ್ಲರೂ ಹೋಗ್ತೀವಿ, ನಮ್ಮ ರಿಲೇಟಿವ್ ಅವ್ರ ಮದುವೆ ಇರುತ್ತೆ, ಹೋಗ್ತೀವಿ ನಾವು. ಅಲ್ಲಿ ನನ್ನ ಮಗನಿಗೆ ಸಡನ್ ಆಗಿ ಫುಡ್ ಪಾಯ್ಸನಿಂಗ್ ಥರ ಆಗಿ ಹುಷಾರಿಲ್ದಂಗೆ ಆಯಿತು. ಅಲ್ಲೇ ಏರ್ಪೋರ್ಟಲ್ಲಿರೋ ಡಾಕ್ಟ್ರನ್ನ ನೋಡೋಕ್ಕೆ ಹೋಗ್ತೀವಿ, ಯಾರಾದರೂ ಮೆಡಿಕಲ್ ಹೆಲ್ಪ್ ಇದ್ದಾರಾ ಅಂತ. ಫಸ್ಟ್ ಆಫ್ ಆಲ್ ಅದು ಏನು ರೂಲ್ಸೋ ನನಗೆ ಗೊತ್ತಿಲ್ಲ, ಮಕ್ಕಳಿಗೆ ಪೀಡಿಯಾಟ್ರಿಕ್ ಡಾಕ್ಟ್ರ್ ಇಲ್ಲವಂತೆ ಅಲ್ಲಿ, ಮೆಡಿಕಲ್ ಡಾಕ್ಟ್ರುಗಳು. ಸೊ ನಮ್ಮ ಹಸ್ಬೆಂಡ್ ಕೇಳಿದ್ರು, ಹಾಗಾದ್ರೆ ಮಕ್ಕಳುಗಳು ಯಾರಿಗೂ ಹುಷಾರೇ ಇರೋದಿಲ್ವನಮ್ಮ, ಇದ್ಯಾವ ಥರ ರೂಲ್ಸ್ ಅಮ್ಮ ಇದು ಅಂತ. ಆಕೆ ಕೂಡ ಬರೀ ಇಂಗ್ಲೀಷಲ್ಲೇ ಮಾತಾಡ್ತಾರೆ <laughs> ಅವರೆಲ್ಲ. ಅಂದರೆ ಈ ಕೆಲವರೆಲ್ಲ ಕನ್ನಡ ಮಾತಾಡಲ್ಲ ಅನ್ನೋರು ನಮ್ಮಷ್ಟು ಓದಿರಲ್ಲ, ಅದು ಬೇರೆ ಪ್ರಶ್ನೆ. ಅವ್ರಿಗೆ ಎಕ್ಸ್ಪೆಕ್ಟೇಷನ್ ನಾವು ಅವರಿಂದ ಇಂಗ್ಲೀಷ್ ಕಲಿಬೇಕು ಅಂತ, ಇದು ಹಾಸ್ಯಾಸ್ಪದ. ಎನಿವೆ, ಆಕೆ ಇಂಗ್ಲೀಷಲ್ಲೇ ಮಾತಾಡ್ತಾ ಹೋಗ್ತಾರೆ. ನಾನು ಅವಾಗ ಮಾತಾಡಲಿಲ್ಲ, ನನ್ನ ಮಗಂಗೆ ಹುಷಾರಿರಲಿಲ್ಲ. ಆಮೇಲೆ ನಾವು ಹೊರಗಡೆ ಬಂದ್ವಿ, ಅದೊಂದು ಬೇಜಾರಾದರೆ. ಅದಾದಮೇಲೆ ಅಲ್ಲಿರೋ ಆರ್ಮಿ ಸ್ಟಾಫ್ ಹೇಳ್ತಾರೆ, ಮೇಡಮ್ ಜಿ ಆಪ್ ಏಕ್ ಕಾಮ್ ಕೀಜಿಯೆ, ಪ್ರಯಾರಿಟಿ ಕ್ಯೂ ಮೇ ಚಲೆ ಜಾಯಿಯೆ, ಬಚ್ಚೆ ಕೋ ಹುಷಾರಿಲ್ಲ ಮಗುಗೆ ಅದರಿಂದ ಅಂತ. ಸೊ ಅಲ್ಲಿ ಹೋದ್ ಹೋಗಿ ಹೋದಾಗ ಅಲ್ಲಿ ಒಬ್ಳು ಸ್ಟಾಫ್, ಮುಖ ನೋಡಿದ್ರೆ ಗೊತ್ತಾಗುತ್ತೆ ಕನ್ನಡದವಳು ಅಂತ, ಹೆಸರು ಕೂಡ ಟಿಪಿಕಲ್ ಸೌತ್ ಇಂಡಿಯನ್ ಹೆಸರು. ಬಿಡಮ್ಮ, ನಾನು ಒಳಗಡೆ ಹೋಗಬೇಕು, ಪ್ರಯಾರಿಟಿ ಮೇಲೆ ಹೋಗಿ ಅಂತ ಹೇಳಿದಾರಲ್ಲಿ ಅಂತ ಹೇಳ್ತೀನಿ. ಆಕೆ ಹಿಂದಿಯಲ್ಲಿ ಮಾತಾಡ್ತಾಳೆ, ಇಂಗ್ಲೀಷಲ್ಲಿ ಮಾತಾಡ್ತಾಳೆ. ನನ್ನ ಮಗು ಹುಷಾರಿಲ್ಲ ಎತ್ಕೊಂಡಿದ್ದೀನಿ ಅಂದ್ರೂ, ನೋಡಮ್ಮ ಫಸ್ಟ್ ಆಫ್ ಆಲ್ ನಾನು ಪ್ರಯಾರಿಟಿ ಕ್ಯೂ ಅಲ್ಲೇ ಹೋಗೋದು ಆಯಿತಾ, ನಾನು ಆ ಕ್ಯೂ ಅಲ್ಲಿ ಸುತ್ಕೊಂಡು ಹೋಗೋಕ್ಕಾಗಲ್ಲ, ನನ್ನ ಮಗುಗೆ ಹುಷಾರಿಲ್ಲ ಒಂದು. ಎರಡನೇದು, ನೀನು ಕನ್ನಡದಲ್ಲಿ ಮಾತಾಡು, ಯಾಕಮ್ಮ ನೀನು ಕನ್ನಡ ಬರೋದಿಲ್ವಾ ಅಂತ ಹೇಳ್ತೀನಿ. ಸಿಕ್ಕಾಪಟ್ಟೆ ಕೋಪ ಬಂದ್ಬಿಡುತ್ತೆ ಅವಳಿಗೆ, ಏನೇನೋ ಮಾತಾಡೋಕೆ ಶುರು ಮಾಡ್ತಾಳೆ ಒಂದಿಷ್ಟು. ತ ಏನ್ರಿ ನೀವು ಏನೇನೋ ಮಾತಾಡ್ತೀರಾ, ನಿಮ್ಮ ಕೊಬ್ಬು ಹಂಗೆ ಹಿಂಗೆ ಏನೇನೋ ಹೇಳಿದ್ಲು ಅವಳು. ಆಮೇಲೆ ನಾನು ಅಲ್ಲಿರೋ ಆರ್ಮಿ ಅವ್ರು ಯಾರು ನಂಗೆ ಹೇಳಿದ್ರು ಒಳಗಡೆ ಹೋಗಿತ್ತು, ಅವರೇ ಬಂದು ಆ ಸ್ಟಾಫನ್ನು ಬೈದರು. ಆಮೇಲೆ ನಿಜವಾಗ್ಲೂ ನನ್ನ ಮಗನಿಗೆ ಅವತ್ತು ಹುಷಾರಿಲ್ದಂಗಿದ್ದು ಆರಾಮಾಗಿದ್ದಿದ್ರೆ ಅವತ್ತು ಬೇರೆನೇ ನಡೀತಾ ಇತ್ತು. ತುಂಬ ಕಂಟ್ರೋಲ್ ಮಾಡ್ಕೊಂಡು ನಾನು ಅಲ್ಲಿಂದ ಹೋದೆ. ಅಲ್ಲಿಂದ ವಾಪಸ್ ಬರ್ಬೇಕಾದ್ರೆ ಮೂರು ದಿನ ಕಳ್ಕೊಂಡು ಟ್ಯಾಕ್ಸಿಯವರು, ಏನ್ರಿ ಲೈಕ್ ಫಸ್ಟೇ ನೀವು ಯಾಕ್ರಿ ಹಿಂದಿಲಿ ಮಾತಾಡ್ತೀರಾ? ನನಗೆ ಟ್ಯಾಕ್ಸಿಯವರು ಡ್ರೈವರ್ಸ್ ಅಂದರೆ ಸಿಕ್ಕಾಪಟ್ಟೆ ಅಭಿಮಾನ. ನೀವೆಲ್ಲ ಕನ್ನಡಕ್ಕೆ ಇದು ಮಾಡೋದು, ನಿಮ್ಮ ಗಾಡಿಗಳ ಮೇಲೆ ಫ್ಲ್ಯಾಗ್ಗಳನ್ನ ಹಾಕ್ಕೊಳ್ಳೋದು, ಕನ್ನಡ ಮಾತೆಯ ಇದನ್ನು ಸಾಲುಗಳನ್ನ ಬರ್ಕೊಳ್ಳೋದು ಆಟೋವರು. ನಾನು ಎಷ್ಟೋ ಸತಿ ವಿಡಿಯೋನೂ ಮಾಡಿದ್ದೀನಿ. ಯಾಕೆ ಏರ್ಪೋರ್ಟಲ್ಲಿ ಎತ್ಕೊಳ್ತಾನೆ ಫಸ್ಟೇ ಹಿಂದಿಲಿ ಮಾತಾಡ್ತೀರಾ, ಏನಕ್ಕೆ, ಏನಾಗಿದೆ ನಿಮಗೆಲ್ಲ? ನಾನು ಕೇಳಿದೆ ಒಬ್ಬನ, ಲಗೇಜ್ ಊಟಾಲು ಕ್ಯಾ ಅಂತ ಹೇಳ್ದ. ಯಾಕಪ್ಪ ನನ್ನ ಮುಖ ನಿನಗೆ ನಾರ್ತ್ ಇಂಡಿಯನ್ ಥರ ಕಾಣಿಸುತ್ತಾ? ಇಲ್ಲ, ಇಲ್ಲೆಲ್ಲ ಹಿಂದಿಯವರೇ ಬರೋದು ಅಂದರೆ ಕನ್ನಡದವ್ರು ಯಾರು ಟ್ಯಾಕ್ಸಿ ಹತ್ತಲ್ವಾ?
ಕನ್ನಡದಲ್ಲಿ ಮೊದಲು ಮಾತಾಡ್ರಿ. ಅವ್ರು ಕನ್ನಡ ಬರಲ್ಲ ಅಂದರೆ ನೀವು ಹಿಂದಿಲಿ ಮಾತಾಡಿ, ಇಲ್ಲಾಂದ್ರೂ ನೀವು ಕನ್ನಡದಲ್ಲೇ ಮಾತಾಡಿ. ಅವರೇ ನಿಮ್ಮ ಟ್ಯಾಕ್ಸಿ ಬಿಟ್ಟು ಓಡೋಗ್ಬಿಡಲ್ಲ. ನಾನು ಹೇಳ್ತಾ ಇದ್ದೀನಲ್ಲ, ಇಷ್ಟು ಹೊರದೇಶಗಳನ್ನ ಸುತ್ತಿರೋ ನಾನು ಎಲ್ಲೂ ಅವ್ರು ಎತ್ಕೊಳ್ತಾನೆ ನಿಮ್ಮ ಹತ್ರ ಇಂಗ್ಲೀಷಲ್ಲಿ ಮಾತಾಡೋದಿಲ್ಲ. ನಾನು ರೀಸೆಂಟಾಗಿ ಜಪಾನ್ಗೆ ಹೋಗಿದ್ದೆ, ಟ್ರಾನ್ಸ್ಲೇಟರ್ ಇಟ್ಕೊಂಡು ಓಡಾಡಿದ್ದೀನಿ. They care a damn. ಒಬ್ಬ ಲೋಕಲ್ ಜಾಪನೀಸ್ ನನ್ಗೆ ತುಂಬ ಆಪ್ತರು, ಅವ್ರು ಹೇಳ್ತಾರೆ, ನಿಮಗೆ ನಮಗೆ ಇಂಗ್ಲೀಷ್ ಬರಲ್ಲ ಅನ್ನೋ ಕಾರಣಕ್ಕೆ ಟೂರಿಸ್ಟ್ಗಳು ಕಮ್ಮಿ ಆದರೂ ಕೂಡ ನಾವು ಕೇರ್ ಮಾಡಲ್ಲ, ಹಂಗಂತ ನಾನು ಜಾಪನೀಸ್ ಮೇಲಿನ ನನ್ನ ಬಳಕೆಯನ್ನು ನಾನು ಕಮ್ಮಿ ಮಾಡೋದಿಲ್ಲ ಅಂತ ಹೇಳ್ತಾನೆ. ಸೊ ಜಪಾನ್ ಕಂಟ್ರಿ ಏನು ಕಮ್ಮಿ ಆಗೋಗ್ಬಿಟ್ಟಿದ್ಯಾ ಹಾಗಾದರೆ? ಅದ್ರದ್ದು ಎಕಾನಮಿ ಆಗಲಿ ಗ್ರೋತ್ ಆಗಲಿ ಈ ಕಾರಣಕ್ಕೆ ಸ್ವಲ್ಪ ಕಾಮನ್ ಸೆನ್ಸ್ ಯೂಸ್ ಮಾಡ್ತಾ ಇಲ್ವಲ್ಲ ಯಾಕೆ ಅಂತ ತುಂಬ ನೋವಾಗುತ್ತೆ ಮನಸ್ಸಿಗೆ. ಇದೊಂದು ಕತೆ ಆದರೆ ಈಗ ನೀವು ಈ ಕ್ಲಿಪ್ಪಿಂಗ್ ನೋಡ್ಕೊಂಡು ಬನ್ನಿ, ಹೇಳ್ತೀನಿ. ಮಾತ್ರ ನಾನು ತಗೊಳ್ಳೋದು. ಏನಪ್ಪ ನಿನ್ನ ಹೆಸರು?
Sir, uh, Coke, Fanta, Sprite.
ಏನು ಅವನ ಹೆಸರೇನು? ಕೊಡು. ಹ್ಞೂ,
Sprite, right? Coke, Coke.
Order ready ಇದೆಯಾ ನಮ್ಮದು? Excuse me, ಕನ್ನಡದಲ್ಲಿ ಹೇಳಪ್ಪ, ಆರ್ಡರ್ ರೆಡಿ ಇದೆ ಅಂತ ಹೇಳು.
Just two minutes, ma'am. It's getting ready. I don't know, madam. Why should I know?
ಹೇಳ್ಕೊಡ್ತಾ ಇದ್ದೀನಲ್ಲ, ಹೇಳ್ಕೊಡ್ತಾ ಇದ್ದೀನಲ್ಲ, ಹೇಳ್ಕೊಡ್ತಾ ಇದ್ದೀನಲ್ಲ, ಹೇಳು. ಅಷ್ಟೊಂದು ಕೊಬ್ಬ ನಿಂತಿರೋನೆಲ್ಲ ಕರ್ನಾಟಕದ್ದೇ, ಅರ್ಥ ಆಯ್ತಾ? ನೀನು ತಮಿಳ್ನಾಡಲ್ಲಿ ಬಂದರೆ ಮಾತಾಡ್ತೀರಾ ಕನ್ನಡದಲ್ಲಿ?
Yeah, they, if they ma'am,
ಯಾರು ಮಾತಾಡಲ್ಲ. ಈ ದುರಂಕಾರ ಬೇಡ, ಅರ್ಥ ಆಯ್ತಾ? Have gratitude for the place that you are serving in.
I came. Yeah, yeah. I'm giving the gratitude.
Why can't you tell in Kannada?
I'm paying the tax from.
Why can't you tell in Kannada?
I don't know Kannada.
ನಾನು ಹೇಳ್ಕೊಡ್ತಾ ಇದ್ದೀನಲ್ಲ, ಮೀಲ್ is ready ಅನ್ನೋದನ್ನ ಕನ್ನಡದಲ್ಲಿ ಹೇಳು.
What should I do?
ಮೀಲ್ ರೆಡಿ ಇದೆ ಅಂತ ಹೇಳು.
Ma'am, this is imposition, ma'am.
ಹಾಂ, ಇಂಪೋಸಿಷನಾ?
This is imposition, ma'am. Yes, ma'am.
ನೀನು ಯಾಕೆ ಹಿಂದಿ ಕಲಿಯಲ್ಲ ಮತ್ತು ತಮಿಳ್ನಾಡಲ್ಲಿ?
Why should I want to do? We are not.
ನೀವೆಲ್ಲ ಯಾಕೆ ಜಗಳ ಮಾಡ್ತೀರಾ ಹಿಂದಿ ಕಲಿಯಲ್ಲ ಅಂತ?
Ma'am, I'm not doing anything personally. I'm not including anything.
ಅಲ್ಲ, ನೀನು ಪರ್ಸ್ನಲಿ ಅಲ್ಲ, ನೀನು ಮಾತಾಡು ಮಾತಾಡು.
I came here to.
ಅಲ್ಲ ಅಲ್ಲ, ಇದು ಅವ್ರೇನು ಮಾತಾಡ್ತಾ ಇರೋದು?
ಏನೇನು ಮಾತು ಮಾತಾಡಿದ್ದಾನೆ ಗೊತ್ತಾ ನಿಂಗೆ?
ಅವನಿಗೆ ಕನ್ನಡ ಬರ್ದಿದ್ದು, ಕನ್ನಡ ಬಿಟ್ಟರೆ ಏನು ಮಾತಾಡೋಕೆ ಬರಲ್ಲ, ಏನು ಮಾಡೋದಕ್ಕಾಗಲ್ಲ.
ಮೂರು ವರ್ಷದಿಂದ ಕನ್ನಡ ಮಾತಾಡೋಕೆ ಬರಲ್ವಾ ಅವ್ನಿಗೆ? ಇಲ್ಲಿ ಕೆಲಸ ಮಾಡ್ತಿದ್ದಾನ?
ಅವನು ಕನ್ನಡ ಬರ್ದಿದ್ದು ಬೇರೆ ಏನು ಮಾಡೋದಕ್ಕಾಗಲ್ಲ.
ನೀನು ಟ್ರೈನ್ ಮಾಡು, ಮ್ಯಾನೇಜರ್ ಅಲ್ವಾ ನೀನು?
ಹಾಂ, ಹೌದು ಮೇಡಮ್, ಇದು ಇಂಟರ್ನ್ಯಾಷನಲ್ ಏರ್ಪೋರ್ಟ್, ಇದು ಇಂಟರ್ನ್ಯಾಷನಲ್ ಏರ್ಪೋರ್ಟ್.
ಬೇಸಿಕ್ಕು ಬೇಸಿಕ್ ಟ್ರೈನ್ ಮಾಡು. ಇಂಟರ್ನ್ಯಾಷನಲ್ ಏರ್ಪೋರ್ಟ್ ದುಬೈಲಿ ಇಟ್ಕೊಂಡಿದ್ಯಾ ನೀನು?
ಹಾಂ, ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅಂತಂದಾಗ ಎಲ್ಲಾನು ಮಾತಾಡಬೇಕಾಗತ್ತೆ, ಎಲ್ಲಾನು ಮಾತಾಡಬೇಕಾಗತ್ತೆ.
ಎಲ್ಲಿರೋದು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇದು? ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಎಲ್ಲಿದೆ? ಸರಿ, ನೀನು ಎಲ್ಲಿ ನಿಂತಿದ್ಯಾ ಇವಾಗ?
ಇಲ್ಲಿ ತುಂಬಾ ಜನ ಇದ್ದಾರೆ. ಈಗ ನಾನು ಕನ್ನಡದವ್ರು, ನಾನು ಕನ್ನಡ ಮಾತಾಡ್ತಾ ಇದ್ದೀನಲ್ವಾ?
ನನ್ನ ಪ್ರಶ್ನೆಗೆ ಉತ್ತರ ಕೊಡೋಕ್ಕಾಗತ್ತಾ? ಧೈರ್ಯ ಇದೆಯಾ?
ನನಗೆ ಅದಕ್ಕೆ ಧೈರ್ಯ ಧೈರ್ಯ ಅದಕ್ಕೆ ಮಾತಾಡ್ತಾ ಇದ್ದೀನಿ.
Where is this airport in where is this airport located?
ಹಾಂ, ಆ ಬೆಂಗಳೂರಲ್ಲೇ ಇದೆ.
ಹಾಂ, ಅಷ್ಟೇ ಹೋಗು. ನೋಡಿದ್ರಲ್ಲ, ಇಲ್ಲಿ ಈಗ ರೀಸೆಂಟಾಗಿ ಫ್ಲೈಟ್ ಒಂದು ಸ್ವಲ್ಪ ಡಿಲೇ ಆಯಿತು, ಪ್ರಯಾಗ್ರಾಜಿಗೆ ಹೋಗ್ಬೇಕಾದ್ರೆ ಮಹಾಕುಂಭಕ್ಕೆ. ಸರಿ, ಅಲ್ಲೇ ಟರ್ಮಿನಲ್ ಹತ್ರ ಕೆ ಎಫ್ ಸಿಲಿ ಒಂದು ಬರ್ಗರ್ ತಿನ್ನೋಣ, ಬೆಳಗ್ಗೆ ತಿಂಡಿ ತಿಂದಿಲ್ಲ ಅಂತ ಹೋದ್ವಿ ನಾವು. ಅಲ್ಲಿ ಒಬ್ಬ ಹೀಗೆ ಹಿಂದಿಲಿ ಇಂಗ್ಲೀಷಲ್ಲೇ ಮಾತಾಡ್ತಾ ಇದ್ದ. ಅವ್ನ ಮುಖ ನೋಡಿದ್ರು ಟಿಪಿಕಲ್ ಸೌತ್ ಇಂಡಿಯನ್ ಥರನೇ ಇದ್ದಾನೆ. ಯಾಕಪ್ಪ ತುಂಬ ಪೊಲೈಟಾಗಿ ಕೇಳಿ, ಯಾಕಪ್ಪ ಕನ್ನಡ ಬರಲ್ವ ನಿಮಗೆ ಅಂತ. ಅದಕ್ಕೆ ತುಮಕು ಇಂಗ್ಲೀಷ್ನೇ ಯಾತಕ್ಕೆ ಅಂತ ಕೇಳ್ತಿದ್ದಾನೆ ನನ್ನ.
ಹೌದಪ್ಪ, ನಂಗೆ ಇಂಗ್ಲೀಷ್ ಬರೋದಿಲ್ಲ, ಆದರೆ ನಿನ್ನ ಹತ್ರ ಕಲಿಯೋ ಅವಶ್ಯಕತೆ ನನಗೆ ಇಲ್ಲಿ ಇಷ್ಟು ವಯಸ್ಸಾದ್ಮೇಲೆ ಏರ್ಪೋರ್ಟಲ್ಲಿ ಬಂದು ಇಂಗ್ಲೀಷ್ ಕ್ಲಾಸಸ್ ಕಲಿಯೋ ಅವಶ್ಯಕತೆ ಇಲ್ಲ. ಎಷ್ಟು ವರ್ಷದಿಂದ ಇದೆ ಬೆಂಗಳೂರಲ್ಲಿ? ಮೂರು ವರ್ಷ. ಮೂರು ವರ್ಷದಿಂದ ಇದೆಯಾ? ಒಂದೇ ಒಂದು ಸೆಂಟೆನ್ಸ್ ತಗೊಳ್ಳಿ, ನಿಮ್ಮ ಊಟ ರೆಡಿ ಇದೆ ಅಥವಾ ನಿಮಗೆ ಏನು ಬೇಕು ಕೇಳಕ್ಕೆ ನಿಂಗೆ ಏನು ಪ್ರಾಬ್ಲಮ್? ಈಗ ಹಿಂದಿಲೇ ಬಂದು ಕೆಲವರು ಆರ್ಡರ್ ಕೇಳ್ತಾರೆ, ಓದೋ ಏದೋ, ನೀನು ಹಿಂದಿಲಿ ಮಾತಾಡ್ಕೊ. ತಮಿಳಲ್ಲಿ ಮಾತಾಡ್ತಾ ಇದ್ದ ಅವನು, ತಮಿಳ್ ಮಾತಾಡ್ಕೊ, ನೀನು ಉರ್ದುನು ಬೇಕಾದ್ರೆ ಮಾತಾಡ್ಕೊ, ನನಗೆ ಪ್ರಾಬ್ಲಮೇ ಇಲ್ಲ ಅಲ್ವಾ? ಆದರೆ ಕನ್ನಡದಲ್ಲೇ ನಾನು ಮಾತಾಡಿದಾಗ ನೀನು ಕನ್ನಡದಲ್ಲಿ ರಿಪ್ಲೈ ಕೊಡು. ನೀನು ಕನ್ನಡದಲ್ಲಿ ನಾನು ಕೇಳಿದಾಗ ನೀನು ಯಾಕೆ ನನಗೆ ಬೇರೆ ಬೇರೆ ಭಾಷೆ ಮಾತಾಡ್ತೀಯ? ತಮಿಳಲ್ಲೂ ಮಾತಾಡ್ತಾ ಇದ್ದಾನೆ ಅವನು ನನ್ನ ಹತ್ರ. ನನಗೆ ಯಾವ ಭಾಷೆಯ ವಿರೋಧನೂ ಇಲ್ಲ. ನಾನು ಧ್ಯಾನ ಮಾಡ್ಬೇಕಾದ್ರೆ ಎಲ್ಲ ಭಾಷೆಗಳ ಹಾಡನ್ನು ಹಾಕೊಂಡು ಎಂಜಾಯ್ ಮಾಡ್ತೀನಿ. ಆದರೆ ನನಗೆ ಗೊತ್ತಿರೋದು ಇದೇ ಒಂದು ಭಾಷೆ. ಈಗ ಉದಾಹರಣೆ ಕೊಡ್ತೀನಿ. ಒಬ್ಬ ನಮ್ಮ ಅನ್ನದಾತ ರೈತ ಏರ್ಪೋರ್ಟಿಗೆ ಹೋದ್ರಪ್ಪ, ಡೆಲ್ಲಿಲಿ ಕಾನ್ಫರೆನ್ಸ್ ಇದೆ ಅಂತ. ಹಾಗಂದ್ರೆ ಅವ್ರಿಗೆ ಏರ್ಪೋರ್ಟಲ್ಲಿ ಎಂಟ್ರೆನ್ಸ್ ಇಲ್ವಾ? ಅಲ್ಲೆಲ್ಲ ಬರೀ ಹಿಂದಿ ಇಂಗ್ಲೀಷ್ ಮಾತಾಡ್ತಾರಲ್ಲ, ಅವ್ರು ಏರೋಪ್ಲೇನಲ್ಲಿ ಹೋಗಂಗಿಲ್ವಾ? ಹಾಗಾದ್ರೆ ಯಾರು ಕೇಳ್ತಾ ಇಲ್ವಾ? ಇಂಟರ್ ಅವ್ನು ನೋಡಿ ಮ್ಯಾನೇಜರ್ ಹೆಂಗೆ ಮಾತಾಡ್ತಾನೆ ನೀವು ನೋಡಿದ್ರಲ್ಲ, ಇದು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ರೀ, ಇದು ಇಂಟರ್ನ್ಯಾಷನಲ್ ಏರ್ಪೋರ್ಟ್, ನಾನು ಕನ್ನಡದವನೇ ಆದರೆ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅಂತಾನೆ. ಅದಕ್ಕೆ ಅವ್ನು ಕೇಳಿದೆ, ಎಲ್ಲಿರೋದು ಇಂಟರ್ನ್ಯಾಷನಲ್ ಏರ್ಪೋರ್ಟ್? ಏನು ಹೆಸರು ಇಂಟರ್ನ್ಯಾಷನಲ್ ಏರ್ಪೋರ್ಟ್ದು? ಇಲ್ಲಿ ಒಂದು ಜಾತಿನ ಪ್ರತಿಬಿಂಬಿಸ್ತಾ ಇಲ್ಲ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅಂದರೆ, ಕನ್ನಡ ಎಸೆನ್ಸ್ನ ಪ್ರತಿಬಿಂಬಿಸ್ತಾ ಇದೆ. ನೀನು ಮಾತಾಡ್ಕೊ, ನೀನು ಯಾವ ಭಾಷೆ ಬೇಕೋ ಮಾತಾಡ್ಕೊ. ನಾನು ಕನ್ನಡದಲ್ಲಿ ಮಾತಾಡ್ತಾ ಇರ್ಬೇಕಾದ್ರೆ ನನಗೆ ಕನ್ನಡದಲ್ಲಿ ನನ್ನ ಲೋಕಲ್ ಏರ್ಪೋರ್ಟಲ್ಲಿ, ಅಂದರೆ ನನ್ನ ಕನ್ನಡಾಂಬೆಯ ಆ ಆವೃತ್ತಿಯಲ್ಲಿರೋ ಏರ್ಪೋರ್ಟಲ್ಲಿ ನಾನು ಕನ್ನಡದಲ್ಲಿ ರಿಪ್ಲೈ ಕೊಡಲ್ಲ ಅಂದರೆ ಯಾಕ್ರಿ ನಿಮಗೆ ಏರ್ಪೋರ್ಟಿಗೆ ಎಕರೆಗಟ್ಟಲೆ ರೈತರದ್ದು ಜಮೀನು ಜಾಗ ಬೇಕಾಗಿತ್ತು? ನಾಚಿಕೆ ಆಗಬೇಕು. ಇನ್ನೊಂದು ವಿಡಿಯೋ ತೋರಿಸ್ತೀನಿ, ನೋಡ್ಕೊಂಡು ಬನ್ನಿ.
Photo, ma'am.
ಎಲ್ರಿಗೂ ನಮಸ್ಕಾರ. ಇದು ಅಮೆಝಾನ್ ಡೆಲಿವರಿ. ನಿಮ್ಮ ಹೆಸರೇನಪ್ಪ? ನಿಮ್ಮ ಹೆಸರೇನು? ನೋಡಿ, ಇವರು ಅಮೆಝಾನ್ ರಿಟರ್ನ್ ಮಾಡೋಕ್ಕೋಸ್ಕರ ಬಂದಿದ್ದಾರೆ. ನಾನೊಂದು ಸ್ಲಿಪ್ಪರ್ ತೊಗೊಂಡಿದ್ದೆ, ಲೂಸ್ ಆಗಿದೆ ಅಂತ. ಇವರಿಗೆ ಮಾತಾಡಿಸ್ತಾ ಇದ್ರೆ ಈ ಥರದವ್ರು ತುಂಬ ಜನ ಬರ್ತಾರೆ. ಸ್ವಿಗ್ಗಿಯಿಂದ ಬರ್ತಾರೆ, ಫ್ಲಿಪ್ಕಾರ್ಟಿಂದ ಬರ್ತಾರೆ, ಬೇರೆ ಬೇರೆ ಅಮೆಝಾನ್. ಇವರು ಇವರು ಅಮೆಝಾನ್ ಅವರು. ಓಕೆ, ಅವ್ರ ಮುಖ ತಿರುಗಿಸ್ಕೊಂಡಿದ್ದಾರೆ, ಬೇಡ ಪರವಾಗಿಲ್ಲ. ಕನ್ನಡದಲ್ಲಿ ಮಾತಾಡಪ್ಪ ಅಂದರೆ ಬರಲ್ಲ ನನಗೆ ಕನ್ನಡ ಅಂತ ಅಂತಾರೆ. ಇಂಗ್ಲೀಷಲ್ಲಿ ಮಾತಾಡಪ್ಪ ಅಂದರೆ ಅವ್ನಿಗೆ ಇಂಗ್ಲೀಷು ಬರ್ತಾ ಇಲ್ಲ. ಸೊ ಎಲ್ಲ ಈ ಥರದ್ದು ಸರ್ವೀಸಸ್ ಅವ್ರ ಹತ್ರ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ನೀವು ನಿಮ್ಮ ಸರ್ವಿಸ್ ಟಾಪ್ ಲೆವೆಲ್ ಕೊಡ್ತೀರಾ ಅಂದರೆ ಕನ್ನಡ ಟ್ರೈನಿಂಗ್ ಕೊಟ್ಬಿಟ್ಟು ನೋಡಿ, ಅವನು ಹೊಟ್ಟೆ ಹೋಗ್ಬಿಟ್ಟ. ಹಾಂ, ಪರವಾಗಿಲ್ಲ, ಅವನ ಎಂಪ್ಲಾಯಿ, ಅವನಿಗೆ ಮುಖ ತೋರ್ಸೋಕ್ಕೆ ಇಷ್ಟ ಇಲ್ಲ, ಅವನು ಹೋಗ್ತಾ ಇದ್ದಾನೆ, ಹೋಗಲಿ, ಆಯಿತಾ? ಆದರೆ ಈ ಎಲ್ಲ ಕೊರಿಯರ್ ಅವರು ದಯವಿಟ್ಟು ಕನ್ನಡನೂ ಕ್ರ್ಯಾಶ್ ಕೋರ್ಸ್ ಥರ ಕಲಿಸ್ಬಿಟ್ಟು ಅವರಿಗೆ ಬೆಂಗಳೂರಲ್ಲಿ ಕರ್ನಾಟಕದಲ್ಲಿ ಕೆಲ್ಸಕ್ಕಿಡಿ. ಅವ್ರು ಬಂದರು ಅಂತ ನಾನು ಓಡೋಗ್ಬಿಟ್ಟು, ಈಗ ಅವ್ನು ತಮಿಳ್ನಾಡಿಂದ ಬಂದರೆ ನಾನು ಓಡೋಗಿ ತಮಿಳ್ ಕಲ್ತ್ಕೊಂಬರೋಕ್ಕಾಗಲ್ಲ, ಆಂಧ್ರ ಪ್ರದೇಶದಿಂದ ಬಂದರೆ ಓಡೋಗ್ಬಿಟ್ಟು ತೆಲುಗು ಕಲ್ತ್ಕೊಂಬರೋಕ್ಕಾಗಲ್ಲ. ಅವ್ನು ಲಿಟ್ರಲಿ ಉರ್ದುಲ್ ಮಾತಾಡ್ತಾ ಇದ್ದಾನೆ ನನ್ನ ಹತ್ರ. ನಾನು ಎಲ್ಲಿ ಎಲ್ಲಿ ಹೋಗ್ಲಿ? ಕ್ರ್ಯಾಶ್ ಕೋರ್ಸಿಗೆ ಹೋಗ್ಬಿಟ್ಟು ಆಮೇಲೆ ಅಮೆಝಾನ್ಗೆ ಹೋಗ್ಬಿಟ್ಟು ಸ್ವಿಗ್ಗಿಗೆ ಹೋಗ್ಬಿಟ್ಟು ಆರ್ಡರ್ ಮಾಡಲಾ? ಇಲ್ಲ ನೀಟಾಗಿ ಇಂಗ್ಲೀಷ್ ಮಾತಾಡಬೇಕು, ಇಂಗ್ಲೀಷು ಬರಲ್ಲ ಅವ್ರಿಗೆ.
ದಯವಿಟ್ಟು all these services, if you want to do good business in Karnataka, it is your responsibility to teach them good amount of Kannada, at least sensible amount of Kannada. If not, let them speak in some sensible English at least. Why should I learn hundred and plus languages all over India, wherever this employee is coming from? If he is earning his bread and butter here, he is uh, supposed to learn Kannada. You can't be doing this to us. It is more of an abuse for a Kannadiga to be staying in Karnataka and to hear such things from people. ನನಗೆ ಕನ್ನಡ ಬರಲ್ಲ, this one sentence ಚೆನ್ನಾಗಿ ಕಲ್ಸ್ಕೊಡ್ತೀರಾ ನೀವು ಎಂಪ್ಲಾಯೀಸ್ಗೆ. ಇದು ನೋಡಿ, ಇದು ನಾನು ಸೆಪ್ರೇಟಾಗಿ ಮತ್ತೆ ಹಿಂದಿಲಿ ಇಂಗ್ಲೀಷಲ್ಲಿ ಮತ್ತೆ ಕೆಲವು ದಿನಗಳಲ್ಲಿ ಮತ್ತೆ ಮತ್ತೆ ವಿಡಿಯೋ ಮಾಡಿ ಹಾಕ್ತೀನಿ. ಈ ಸ್ವಿಗ್ಗಿ ಅವರು, ಅಮೆಝಾನ್ ಅವರು, ಆ ಮಿಂತ್ರದವರು, ಅಂಥವ್ರು ಇಂಥವರೆಲ್ಲ ಬರ್ತಾರಲ್ಲ, ಆರ್ಡ್ರ್ ಇದೆ ಅಂತ ಬರ್ತಾರೆ. ಅದರಲ್ಲಿ ತುಂಬ ನ್ಯಾಯವಾಗಿ ನೀಟಾಗಿ ಕನ್ನಡನೂ ಮಾತಾಡೋರು ಬರ್ತಾರೆ. ಕೆಲವರು ಬರೀ ಹಿಂದಿಲಿ ಇಂಗ್ಲೀಷಲ್ಲಿ ಮಾತಾಡ್ತಾರೆ. ನಾನು ನನಗೆ ಅರ್ಥ ಆಗಲಿಲ್ಲಪ್ಪ ನೀನು ಹೇಳಿದ್ದು, ಕನ್ನಡದಲ್ಲಿ ಹೇಳು ಅಂತ ಹೇಳ್ತೀನಿ. ಅದಕ್ಕೆ ಒಬ್ಬ ಇವಾಗ ನಾನು ತೋರಿಸ್ದವನು ಎಷ್ಟು ದುರಹಂಕಾರದಲ್ಲಿ ಮಾತಾಡ್ದ ಅಂದರೆ, ಮೇ ಬೋಲ್ತಾ ಹಿಂದಿ ಮೇ ಲೇನಾ ಆಯ್ತೋ ಲೋ ಅಂತ ಅಂದ. ಹೌದಾ ಅಂತ ವಿಡಿಯೋ ಮಾಡಿದೆ. ಅಷ್ಟೊತ್ತಿಗೆ ಓಡಕ್ಕೆ ಶುರು ಮಾಡಿಬಿಟ್ಟ. ಅಷ್ಟಕ್ಕೆ ಹೆದರ್ಕೊಂಡು ಮಾರನೇ ದಿನ ಬಂದು ಆ ವಿಡಿಯೋ ನಾನು ಮಾಡಿಲ್ಲ, ಸಾರಿ ಕೇಳ್ತಿದ್ದೆ, ಸಾರಿ ಮೇಡಮ್ ತಪ್ಪಾಯ್ತು. ಕ್ಲೀನಾಗಿ ಕನ್ನಡ ಮಾತಾಡ್ತಾ ನಾನು, ಅಚ್ಚ ಕನ್ನಡ ಮಾರನೇ ದಿನ. ಅಂದರೆ ನಾನು ಹಿಂದಿಲೇ ಮಾತಾಡೋದು, ನನ್ನ ಕನ್ನಡ ಬರಲ್ಲ ಏನಿವಾಗ ಅಂದವನಿಗೆ ಒಂದೇ ದಿನದಲ್ಲಿ ಪೂರ್ತಿ ಕನ್ನಡ ಬಂದ್ಬಿಡ್ತು. ಯಾರು ಕೊಡ್ತಾ ಇದ್ದಾರೆ ಇವ್ರಿಗೆ ಇಷ್ಟೊಂದು ಧೈರ್ಯ, ಫ್ರೀಡಮು? ನಾನಿಲ್ಲಿ ಜಗಳ ಅಥವಾ ಪ್ರಚೋದನೆಯನ್ನು ಜಾಸ್ತಿ ಮಾಡಬೇಕು ಅನ್ನೋ ಉದ್ದೇಶದಲ್ಲಿ ಖಂಡಿತ ಈ ವಿಡಿಯೋ ಮಾಡ್ತಾ ಇಲ್ಲ. ನಾವೆಲ್ಲರೂ ಕನ್ನಡದಲ್ಲಿ ಮಾತಾಡಿ, ನೀನು ಕನ್ನಡದಲ್ಲಿ ಮಾತಾಡು ಅಂತ ಇನ್ಸಿಸ್ಟ್ ಮಾಡಬೇಕು. ನಿಮಗೆ ಯಾಕೆ ಅವಮಾನ ಅನ್ಸುತ್ತೆ ಕನ್ನಡದಲ್ಲಿ ಮಾತಾಡೋಕ್ಕೆ? ನಾನಲ್ಲಿ ಎಷ್ಟೋ ಜನ ನೋಡಿದ್ದೀನಿ ಏರ್ಪೋರ್ಟಲ್ಲಿ, ಅಚ್ಚ ಕನ್ನಡಿಗರು ಹಿಂದಿಲೇ ಮಾತಾಡ್ತಾರೆ, ಇಂಗ್ಲೀಷಲ್ಲೇ. ರೀ, ನಿಮ್ಮ ಇಂಗ್ಲೀಷನ್ನು ಅಲ್ಲಿ ಯಾರೋ ಒಬ್ಬ ಸ್ಟಾಫಿಗೆ ತೋರಿಸೋ ಅವಶ್ಯಕತೆ ಇದೆಯಾ? ನೀವು ತೋರಿಸ್ಕೊಳ್ಳಿ ಇಂಗ್ಲೀಷ್ ಎಲ್ಲಿ ಬೇಕೋ. ಈಗ ನಾನು ಇಂಗ್ಲೀಷಲ್ಲಿ ವೀಡಿಯೋಸ್ ಮಾಡ್ತೀನಿ, ಇಂಗ್ಲೀಷಲ್ಲಿ ಎಷ್ಟೋ ಪಾಪ್ಯುಲರ್ ಇದು ಮಾಡ್ತೀನಿ ನಾನು, ಕಾನ್ಫರೆನ್ಸು, ಕಾನ್ಸರ್ಟ್ಸು, ವರ್ಕ್ಶಾಪ್ಸು. ಅಲ್ಲಿ ನನಗೆ ಇಂಗ್ಲೀಷ್ ಅವಶ್ಯಕತೆ ಇದೆ, ಯಾಕಂದರೆ ವರ್ಲ್ಡ್ ವೈಡ್ ನನ್ನ ಸ್ಟೂಡೆಂಟ್ಸ್ ಇದ್ದಾರೆ, ವರ್ಲ್ಡ್ ವೈಡ್ ನನ್ನ ಪೇಷಂಟ್ಗಳಿದ್ದಾರೆ, ಅಲ್ಲಿ ಅವಶ್ಯಕತೆ ಇದೆ, ಅಲ್ಲಿ ಮಾತಾಡ್ತೀನಿ. ನಾನು ಇಲ್ಲಿ ಹೋಗಿ ಏರ್ಪೋರ್ಟಲ್ಲಿರೋ ಸ್ಟಾಫ್ಗೆ, ಕ್ಯಾಬಲ್ಲಿ ಹೋಗೋ ಡ್ರೈವರ್ಗೆ ನನಗೆ ಇಂಗ್ಲೀಷ್ ಬರುತ್ತೆ ಅಂತ ತೋರಿಸ್ಕೋಬೇಕಾ? ಅಥವಾ ಸ್ವೀಟ್ ಅಂಗಡೀಲಿ ಮಾತಾಡ್ರಿ ಕನ್ನಡನ. ಬರೀ ಕನ್ನಡ ಕನ್ನಡ ಅಂದ್ಬಿಟ್ಟು ಏನೋ ಅಂದ್ಬಿಟ್ಟು ಯಾರೋ ಏನೋ ಡೈಲಾಗ್ ಹೊಡೆದ್ರೆ ಆಗೋದಿಲ್ಲ. ನಮ್ಮ ಹಸ್ಬೆಂಡ್ ಹೇಳ್ತಾ ಇದ್ರು, ಎಲ್ಲ ನಮ್ಮದೇ ತಪ್ಪು, ಇಷ್ಟುದ್ದ ಬಿಟ್ಕೊಂಡಿದ್ದೀವಿ ನೋಡು, ಕೇರಳಲ್ಲಾಗಲಿ ತಮಿಳ್ನಾಡಲ್ಲಾಗಲಿ ಆಂಧ್ರ ಪ್ರದೇಶದಲ್ಲಾಗಲಿ ಅವ್ರು ಅಷ್ಟುದ್ದ ಬಿಟ್ಕೊಂಡಿಲ್ಲ, ಅದಕ್ಕೆ ಬಾಯಿ ಮುಚ್ಕೊಂಡೆಲ್ಲ ಅವ್ರವ್ರ ಭಾಷೆ ಮಾತಾಡ್ತಾರೆ. ಹೌದು, ಮಾಡಿದ್ದೀವಿ ತಪ್ಪು. ಹಾಗಂತ ನಾವು ಏನು ಸರಿ ಮಾಡದೇ ಇದ್ರೆ ನಾಳೆ ದಿನ ನಮ್ಮ ಮಕ್ಕಳು ಏರ್ಪೋರ್ಟಿಗೋ ಒಂದು ಸ್ವೀಟ್ ಅಂಗಡಿಗೋ ಒಂದು ರೆಸ್ಟೋರೆಂಟ್ಗೋ ಹೋದಾಗ ಆತನಿಗೆ ಮುಜುಗರ ಅನ್ನಿಸ್ಬಹುದು ಕನ್ನಡದಲ್ಲಿ ಮಾತಾಡೋದು. ಆ ಪರಿಸ್ಥಿತಿ ಖಂಡಿತ ನಾನಿರೋ ರೀತಿಯಲ್ಲಿ ನನ್ನ ಮಗನಿಗಂತೂ ಬರಕ್ಕೆ ಬಿಡೋಲ್ಲ, ನೀವು ಬಿಡಬೇಡಿ ಅಂತ ಹೇಳೋಕ್ಕೋಸ್ಕರ ತುಂಬ ನೋವಿಂದ ಈ ಕೋಪದಲ್ಲಿ ಮಾತಾಡ್ತಾ ಇದ್ದೀನಿ ಅಷ್ಟೇ. ಈ ಥರದ ಸುಮಾರು ಅನುಭವ ಆಗಿದೆ ನನಗೆ. ಯಾ ತೋ ಕುಚ್ ಬಿ ಚಲ್ತಾ ಹೈ ಬಾತ್ ಕರೋ ಅಂತ ನಗ್ ನಗಾಡಿರೋದು ಹಿಂದಿ ಫ್ಯಾಮಿಲಿಯವರು ಏರ್ಪೋರ್ಟಲ್ಲಿ. ಹ್ಞೂ ಅಥವಾ ಒಂದು ರೆಸ್ಟೋರೆಂಟ್ಗೆ ಹೋದಾಗ ಇಲ್ಲೇ ಕೋರ್ಮಂಗಲದಲ್ಲಿ ಹಿಂದಿಲೇ ಮಾತಾಡ್ತಾ ಹಿಂದಿಲೇ ಸರ್ವ್ ಮಾಡ್ತಾ ಇದ್ದ, ಕನ್ನಡದಲ್ಲಿ ಸರ್ವ್ ಮಾಡೋರ್ನ ಕರಿಯಪ್ಪ ನಂಗೆ ಹಿಂದಿ ಬರಲ್ಲ ಅಂದರೆ ಏ ಕ್ಯೂ ಆಯ್ ಓ ಯಹ ಅಂತ ಕೇಳ್ತಾನೆ ಸರ್ವರು. ಗಲಾಟೆ ಮಾಡಿದ್ದಕ್ಕೆ ಓಡ್ ಬರ್ತಾನೆ ಮ್ಯಾನೇಜರು, ಸಾರಿ ಮೇಡಮ್ ತಪ್ಪಾಯಿತು ಅಂತ.
ನೀನು ಹಿಂದಿ ಬರುತ್ತೆ ಕನ್ನಡ ಬರಲ್ಲ, ತಮಿಳ್ ಬರುತ್ತೆ ಕನ್ನಡ ಬರಲ್ಲ, ಓಕೆ, ನನಗೇನು ಪ್ರಾಬ್ಲಮ್ ಇಲ್ಲ, ನನಗೇನು ಪ್ರಾಬ್ಲಮ್ ಇಲ್ಲ, ಎಲ್ಲರೂ ಭಾರತ ಮಾತೆ ಮಕ್ಕಳೇ. ಆದರೆ ನನಗೆ ಕನ್ನಡ ಬರುತ್ತೆ ಅಂದಾಗ ನೀನು ತುಚ್ಛವಾಗಿ ನೋಡೋಕ್ಕೆ ನೀನು ಯಾರು? ನಾನು ನಿನ್ನ ಥರ ಉದ್ಯೋಗ ಹುಡ್ಕೊಂಡು ಮತ್ತೊಂದು ಬೇರೆ ಕಡೆ ಓಡ್ ಬಂದಿಲ್ಲ ಅಲ್ವಾ? ನನಗೆ ತುಂಬ ಹೆಮ್ಮೆ ಖಂಡಿತ ಇರುತ್ತೆ, ಆ ಅಹಂಕಾರ ನನಗಿದ್ದೇ ಇರುತ್ತೆ. ಹಾಗಿದ್ರೆ ನೀನು ಅಟ್ಲೀಸ್ಟ್ ಅಟೆಂಪ್ಟ್ ಮಾಡು. ನಮ್ಮ ಮನೆ ಹತ್ರ ಒಂದು ಮಲಯಾಳಿ ಅಂಗಡಿ ಇದೆ, ಗ್ರಾಸರಿ ಸ್ಟೋರು. ಅವನಿಗೂ ಹಿಂಗೆ ಮಲಯಾಳಮಲ್ಲೇ ಮಾತಾಡ್ತಾ ಇದ್ದ. ಯಾಕಯ್ಯ ಮಲಯಾಳಂ ಮಾತಾಡ್ತೀಯ, ಕೇರಳದ ಕೇರಳದಲ್ಲೇ ಇರೋ ಫೀಲ್ ಇದೆಯಾ, ಕನ್ನಡ ಮಾತಾಡು ಅಂತ ಹೇಳಿ ಅವನು ಬರ್ಕೊಳ್ತಾ ಇದ್ದ ನಾನು ಹೇಳೋ ಸೆಂಟೆನ್ಸು. ನೋಡಿ, ಅದು ಮರ್ಯಾದೆ ಅಂದರೆ. ಹೇಳಿ ಮೇಡಮ್, ಕೊಡೋ ಕೊಡು ಅಂದರೆ ಕೊಡು ಅಂದರೆ ಏನು, ಚಿಲ್ಲರೆ ಕೊಡಿ ಅಂದರೆ ಏನು ಬರ್ಕೊಂಡು. ಇವಾಗಲೂ ಅಷ್ಟೇ, ನನ್ನ ಮುಖ ನೋಡಿದ ತಕ್ಷಣ ಅವ್ನು ಬೇರೆ ಹತ್ರ ಮಾತಾಡ್ತಾನೋ ಇಲ್ವೋ, ಮೇಡಮ್ ಬಂದರು ಮೇಡಮ್ ಬಂದರು ಅಂತ ಪೇಪರ್ ತೊಗೊಂಡು ಕನ್ನಡದಲ್ಲಿ ಟ್ರಾನ್ಸಾಕ್ಷನ್ ಮಾಡಿ ಮಾತಾಡ್ತಾನೆ. ನಮ್ಮಂಥವ್ರು ನೀವು ಎಲೈಟ್ ಗ್ರೂಪು, ಸ್ಟ್ಯಾಂಡರ್ಡು, ಸ್ಟೇಟಸ್ಸು. ಈಗ ನನಗೆ ಎರಡು ಪಿ ಎಚ್ ಡಿ ಇದೆ, ನಾನು ಎಷ್ಟು ಇಂಗ್ಲೀಷ್ ಮಾತಾಡ್ಬೇಕು ಹಂಗಾದ್ರೆ? ಸ್ವಲ್ಪ ಗ್ರ್ಯಾಟಿಟ್ಯೂಡ್ ಇಟ್ಕೊಳ್ಳಿ ಭಾಷೆ ಬಗ್ಗೆ. ನಿಮ್ಮ ಅಪ್ಪ ಅಮ್ಮ ಯಾವ ಭಾಷೆ ಆದರೂ ಮಾತಾಡಲಿ, ಇಲ್ಲಿದ್ದೀರಾ. ಅವನು ಆವಾಗಲೇ ಕೆ ಎಫ್ ಸಿ ಅಂತ ತೋರ್ಸಿದ್ನಲ್ಲ, ಎಷ್ಟು ಕೊಬ್ಬಂದ್ರೆ ಏನು ಹೇಳ್ತಾನೆ ಗೊತ್ತಾ ಅವನು? ಏನಪ್ಪ ಕನ್ನಡ ನಾಡಲ್ಲಿದ್ಯಾ, ಕನ್ನಡ ಭೂಮಿ ಮೇಲಿದ್ಯಾ, ಕನ್ನಡದ ಸಂಬಳ ತಿಂತಾ ಇದೆಯಾ, ಕರ್ನಾಟಕದಲ್ಲಿದೆ ಅಂಗಡಿ, ನಿಮ್ಮ ಹೆಂಡತಿ ಮಕ್ಕಳನ್ನ ಈ ಸಂಬಳದಿಂದ ಸಾಕ್ತಾ ಇದೆಯಾ, ಹೇಳ್ ಹೇಳಕ್ ಒಂದು ಸೆಂಟೆನ್ಸ್ ಹೇಳಕ್ ನಿಂಗೆ ಇಷ್ಟ ಅವಮಾನನ ಅಂದರೆ ನಂಗೆ ಕರ್ನಾಟಕ ಅಲ್ಲ ಸಂಬಳ ಕೊಡ್ತಾ ಇರೋದು, ಕೆ ಎಫ್ ಸಿ ಅಂತ ಹೇಳ್ತಾನೆ. ಈ ವಿಡಿಯೋ ಮೂಲಕ ನಾನು ಇನ್ನೊಂದು ವಿನಂತಿ ಮಾಡ್ತಾ ಇದ್ದೀನಿ. ಮೈಕ್ರೋವೇವ್ ಓವನಲ್ಲಿ ಅದನ್ನೆಲ್ಲ ಹೇಗೆ ಬಿಸಿ ಮಾಡಬೇಕು ಹೇಳ್ಕೊಡ್ತೀರಾ, ಪಾರ್ಸೆಲ್ ಹೇಗೆ ತೊಗೊಳೋದು ಹೇಳ್ಕೊಡ್ತೀರಾ, ಫ್ಲಿಪ್ಕಾರ್ಟ್ ಅವರು, ಅಮೆಝಾನ್ ಅವರು, ಸ್ವಿಗ್ಗಿ ಅವರು, ಗಾಡಿ ಹೇಗೆ ಓಡಿಸೋದು ಅದನ್ನು ಬೇಕಾದ್ರೆ ಹೇಳ್ಕೊಡ್ತೀರಾ, ಈ ಕ್ಯೂ ಆರ್ ಕೋಡ್ ಹೆಂಗೆ ಯೂಸ್ ಮಾಡೋದು ಹೇಳ್ಕೊಡ್ತೀರಾ, ಕನ್ನಡದಲ್ಲಿ ನಾಲ್ಕು ಸೆಂಟೆನ್ಸ್ ಹೆಂಗೆ ಹೇಳೋದು ಹೇಳ್ಕೊಡಕ್ಕೆ ನಿಮಗೆಲ್ಲ ಏನು ತೊಂದರೆನಾ ತೊಂದರೆನಾ? I am asking all those big shot companies, why can't you train your employees with some basic Kannada? Because you are running business in Karnataka. ಕರ್ನಾಟಕದಲ್ಲಿ ಬಿಸ್ನೆಸ್ ರನ್ ಮಾಡ್ತಾ ಇದ್ದೀರಾ, ಅವರಿಗೆ ಒಂದು ಮೂರು ವಾರ ಕನ್ನಡ ಹೇಳ್ಕೊಟ್ಬಿಟ್ಟು ಕಳ್ಸ್ರಿ, ಕನ್ನಡದಲ್ಲಿ ಮಾತಾಡಲಿ. ಈಗ ನನ್ನ ಮನೆಗೆ ಅವ್ನು ಕೊರಿಯರ್ ಕೊಡೋಕೆ ಬರ್ತಾನೆ, ನನಗೆ ಕನ್ನಡ ಬಿಟ್ಟು ಬೇರೆ ಭಾಷೆ ಬರಲ್ಲ ಅಂದ್ರೆ ಅವ್ನು ಪಾರ್ಸಲೇ ಕೊಡೋದಿಲ್ವಾ ಹಾಗಾದರೆ? ಈ ಥರ ಸುಮಾರು ಅನುಭವಗಳಾಗಿದೆ, ಒಳ್ಳೆ ಅನುಭವಗಳು ಸಾವಿರಾರಾಗಿದೆ. ಮೊನ್ನೆ ಪ್ರಯಾಗ್ರಾಜಲ್ಲಿ ಹೋಗ್ಬೇಕಾದ್ರೂ ನಾವೆಲ್ಲ ಕನ್ನಡದಲ್ಲಿ ಮಾತಾಡ್ತಾ ಇದ್ದಾಗ ಅಲ್ಲಿರೋರೊಬ್ರು ಕನ್ನಡದವ್ರಾ ಅಂತ ಹೇಳಿ ನಮ್ಗೆ ತುಂಬ ಸಹಾಯ ಮಾಡಿದ್ರು. ಅದು ಕನ್ನಡ ಮಾತೆ ನಮಗೆ ಕೊಡುವಂತಹ ಕೃಪಾ, ಭಿಕ್ಷೆ, ಆಶೀರ್ವಾದ. ಅದು ಇಲ್ಲೇ ಅಲ್ಲ, ಪ್ರಪಂಚದಾದ್ಯಂತ ಆಗಿದೆ. ಒಂದ್ಸತಿ ಇಲ್ಲಿಂದ ಎಲ್ಲೋ ದೂರ ಹೋಗಿದ್ವಿ, ಟೆನರಿಫ್ ಅಂತ ಯುರೋಪಲ್ಲಿರೋ ಒಂದು ಕಾಡು ಪ್ರದೇಶದಲ್ಲಿ. ಅಲ್ಲಿ ನಾನು ನನ್ನ ಹಸ್ಬೆಂಡ್ ರೆಸ್ಟೋರೆಂಟಲ್ಲಿ ಕನ್ನಡ ಮಾತಾಡ್ತಾರೆ ಅಂತ ಕೇಳಿಸ್ಕೊಂಡು ಯಾರೋ ದುಬೈಯವರು ಟ್ರಿಪ್ಗಳು ಬಂದು, ಓ ಕನ್ನಡದವರ ಮೇಡಮ್, ನಾನು ಹದಿನೈದು ವರ್ಷ ಬೆಂಗಳೂರಲ್ಲಿ ಕೆಲಸ ಮಾಡಿದ್ದೆ, ಕನ್ನಡದವರು ಅಂದರೆ ನಂಗೆ ತುಂಬ ಪ್ರೀತಿ ಅಂದ್ಬಿಟ್ಟು ನಮ್ಗೆ ಅಲ್ಲೇನೋ ಒಂದು ಸಣ್ಣ ಪ್ರಾಬ್ಲಮ್ ಆಗಿತ್ತು, ಅದರಿಂದ ಅವರು ಪಾಪ ಹೆಲ್ಪ್ ಮಾಡಿ ಎಲ್ಲ ದಾರಿ ಎಲ್ಲ ಇದು ಮಾಡಿ ಎಲ್ಲ ಅನುಕೂಲ ಮಾಡಿ ಕೊಟ್ಟರು. ಸೊ ಅದು ಕನ್ನಡಾಂಬೆಯ ಆಶೀರ್ವಾದ ರೀ. ಕನ್ನಡ ಮಾತಾಡಿ ಎಲ್ಲ ಕಡೆ ಅಮ್ಮ ನಿಮಗೆ ಬ್ಲೆಸ್ಸಿಂಗ್ ಮಾಡ್ತಾ ಮಾಡ್ತಾಳೆ. ನಿಮ್ಮ ಸೋ ಕಾಲ್ಡ್ ಸ್ಟೇಟಸನ್ನು ಬರೋ ಅರ್ಧಂಬರ್ಧ ಮುರುಕ್ಲು ಇಂಗ್ಲೀಷನ್ನ ತೋರಿಸ್ಕೊಂಡು ನೀವೇನು ಸ್ಟೇಟಸನ್ನ ಪ್ರಿಂಟ್ ಹೊಡಿಬೇಕಾಗಿಲ್ಲ. It is not necessary.
ದಯವಿಟ್ಟು ಈ ವಿಡಿಯೋ ನೋಡ್ತಾ ಇರೋರು ಎಲ್ಲರೂ ಎಲ್ಲಿ ಖಂಡಿತ ಹೇಳ್ಕೊಡಿ ಇಂಗ್ಲೀಷ್, ಒಳ್ಳೆ ಇಂಗ್ಲೀಷ್ ಹೇಳ್ಕೊಡಿ ನಿಮ್ಮ ಮಕ್ಕಳಿಗೆ. ಎಲ್ಲಿ ಉಪಯೋಗ ಆಗುತ್ತೋ, ಎಲ್ಲಿ ಅದರ ಅವಶ್ಯಕತೆ ಇದೆಯೋ ಅಲ್ಲಿ ಮಾತಾಡೋದನ್ನು ಹೇಳ್ಕೊಡಿ. ಮನೇಲಿ ಬೇಕಾದ್ರೆ ಮಾತಾಡಿ ಇಂಗ್ಲೀಷ್ ರೂಢಿ ಆಗೋಕ್ಕೆ, ಬಟ್ ಹೊರಗಡೆ ಹೋದಾಗ ನಾನೊಬ್ಬ ಕನ್ನಡಿಗ, ಕನ್ನಡ ನಮ್ಮ ಭಾಷೆ, ನನ್ನ ನೆಲದ ಭಾಷೆ ರೀ. ಬಾಂಬೆಲಿ ಹೋದರೆ ಮರಾಠಿ ಕೇಳೋಕ್ಕೆ ಸಿಗಲ್ಲ, ಹಂಗಾಗ್ಬಿಡುತ್ತೆ ಸ್ವಲ್ಪ ದಿನ ಹೋದರೆ. ದಯವಿಟ್ಟು ಆ ತಪ್ಪು ಮಾಡಬೇಡಿ. ಈಗಂತೂ ಕೋರ್ಮಂಗಲದಲ್ಲಿ ನಂಗೆ ಆಲ್ಮೋಸ್ಟ್ ಹಾಗೆ ಅನಿಸುತ್ತೆ, ಎಲ್ಲಿದೆ ಕನ್ನಡ ಅಂತ. ಬೇಜಾರು ಮಾಡ್ಕೊಳ್ಬೇಡಿ, ನಾನೊಂದು ಹೇಳ್ತೀನಿ. ನಾವು ಒಂದು ಲೊಕ್ಯಾಲಿಟಿಲಿ ಇದ್ವಿ, ಅಲ್ಲಿ ಬೇರೆ ಭಾಷೆಯವರು, ನಾನು ಹೇಳ್ಬೋದು, ಬಟ್ ಆ ಭಾಷೆಯವ್ರಿಗೆ ಹರ್ಟ್ ಆಗುತ್ತೆ. ಅವ್ರು ಹೇಳ್ತಿದ್ದಾರೆ ಅವ್ರ ಭಾಷೆಯಲ್ಲಿ ಕನ್ನಡದವ್ರು ಬಂದ್ಬಿಟ್ಟಿದ್ದಾರೆ ಅಂತ. ನೋಡಿ ಹೆಂಗಿದೆ ವಿಪರ್ಯಾಸ, ಕನ್ನಡದವ್ರು ಬಂದ್ಬಿಟ್ಟಿದ್ದಾರೆ ನಮ್ಮ ಏರಿಯಾಗೆ ಅಂತ ಹೇಳ್ತಾ ಇದ್ದಾರೆ. ತುಂಬ ನೋವಾಗುತ್ತೆ. ಬಟ್ ಈ ವಿಡಿಯೋ ನೋಡಿ ಕನ್ನಡ ಸಂಘದವರು ಏನಾದರೂ ಮಾಡೋಕ್ಕೆ ಆದರೆ, ಎಸ್ಪೆಷಲಿ ಆ ಕೆ ಎಫ್ ಸಿಲಿ ಇದು ಇಂಟರ್ನ್ಯಾಷನಲ್ ಏರ್ಪೋರ್ಟ್, ನಾನು ಮಾತಾಡಲ್ಲ ಕನ್ನಡದಲ್ಲಿ ಅಂತ ಕನ್ನಡದವನೇ ಅಂತ ಅನ್ನಿಸ್ಕೊಂಡವನು ಹೇಳಿದ್ನಲ್ಲ, ಅವ್ರಿಗಾಗಲಿ ಅಥವಾ ಈ ಥರ ಜಾಗಗಳಿಗೆ ಹೋದಾಗ ನಾನು ವಿಡಿಯೋ ಮಾಡ್ತಾನೆ ಇದ್ದೀನಿ, ಯಾ ಮಾಡ್ತಾನೆ ಇರ್ತೀನಿ, ಯಾರು ಏನಾದರೂ ಅಂದ್ಕೊಳ್ಳಿ. ಕನ್ನಡ ಅಭಿಮಾನವನ್ನು ಮೆರೆಯೋದು ಈ ಜನರೇ ಕೊಟ್ಟ ನನ್ನ ಈ ಸಣ್ಣ ಪಾಪ್ಯುಲಾರಿಟಿ ಏನಿದೆ ಅದು ಮತ್ತೆ ಕನ್ನಡಾಂಬೆಯ ಸೇವೆಗೆ, ಕನ್ನಡಿಗರ ಸೇವೆಗೆ ನಾನು ವಾಪಸ್ ಕೊಡಬೇಕು, ಸ್ವಾರ್ಥಕ್ಕಲ್ಲ ಅಲ್ವಾ? ಎನಿವೆ, ಇದನ್ನು ಹೇಳಬೇಕು ಅಂತ ತುಂಬ ದಿನದಿಂದ ಇದ್ದೆ. ಅಟ್ಲೀಸ್ಟ್ ಈ ವಿಡಿಯೋ ರಿಲೀಸ್ ಆದಮೇಲೆ ಮುಂದೆ ಆದರೂ ನೆಕ್ಸ್ಟ್ ಟೈಮ್ ನಾನು ಏರ್ಪೋರ್ಟಿಗೆ ಹೋದಾಗ, ಇಂಟರ್ನ್ಯಾಷನಲ್ ಏರ್ಪೋರ್ಟಿಗೆ ಹೋದಾಗ ಕನ್ನಡದಲ್ಲಿ ಮಾತಾಡಿದ್ರೆ ಕನ್ನಡದಲ್ಲೇ ಮಾತಾಡೋದು, ಅಟ್ಲೀಸ್ಟ್ ಲೋಕಲೈಟ್ಸ್ಗಳು ಕನ್ನಡದಲ್ಲೇ ಮಾತಾಡೋಷ್ಟು ಕೃಪೆ ಆದರೂ ನಮಗೆ ಸಿಗತ್ತೆ ಅಂತ ಅಂದುಕೊಂಡಿದ್ದೀವಿ. ಅವ್ರು ಮಾತಾಡ್ತಾರೋ ಬಿಡ್ತಾರೋ, ನಾನು ಕನ್ನಡ ಮಾತಾಡೋದು, ಕನ್ನಡದಲ್ಲೇ ಮಾತಾಡೋದು, ಕನ್ನಡದಲ್ಲೇ ಮಾತಾಡಿ ಅಂತ ಇನ್ಸಿಸ್ಟೆಡ್ ಮಾಡೋದು ಮಾತ್ರ ಈ ಉಸಿರಿರೋವರೆಗೂ ನಾನು ನಿಲ್ಲಿಸೋದಿಲ್ಲ. ಎನಿವೆ, ನಿಮಗೆ ಈ ಒಂದು ವಿಚಾರದಿಂದ ನೀವು ಯಾವುದಾದ್ರೂ ರೀತಿಯಲ್ಲಿ ಕನ್ನಡಕ್ಕೋಸ್ಕರ ಬದಲಾವಣೆ ಮಾಡ್ಕೊಳ್ಳೋಕೆ ಆದರೆ ಅದೇ ಸಾರ್ಥಕ ಅಂತ ಅನಿಸುತ್ತೆ. ಇನ್ನು ಸರ್ಕಾರ ಏನಾದರೂ ಈ ವಿಷಯದಲ್ಲಿ ಮಾಡೋಕ್ಕಾದರೆ ಅದಕ್ಕಿಂತ ಖುಷಿ ಕೊಡೋ ವಿಷಯ ಇನ್ನೇನೂ ಇಲ್ಲ. ಒಂದು ಕೊನೆ ವಿಷಯ ಹೇಳಿ ನಿಲ್ಲಿಸ್ತೀನಿ. ಎಷ್ಟೋ ಫ್ಲೈಟ್ಗಳಲ್ಲಿ ತುಂಬ ಬೇಜಾರು ಮಾಡ್ಕೊಂಡಿದ್ದೀನಿ. ತಮಿಳ್ ಮೂವೀಸ್ ಬರುತ್ತೆ, ತೆಲುಗು ಮೂವೀಸ್ ಬರುತ್ತೆ, ಮಲಯಾಳಂ ಮೂವೀಸ್ ಬರುತ್ತೆ, ಕನ್ನಡ ಮೂವಿನ ದುರ್ಬೀನ್ ಹಾಕಿ ಹುಡುಕ್ಬೇಕು. ಮೊದಲಂತೂ ಹತ್ತದೈದು ವರ್ಷದ ಹಿಂದೆ ಇಂಟರ್ನ್ಯಾಷನಲ್ ಫ್ಲೈಟ್ಸಲ್ಲಿ ಟ್ರಾವೆಲ್ ಮಾಡ್ಬೇಕಾದ್ರೆ ಇರ್ತಾನೇ ಇರಲಿಲ್ಲ ಕನ್ನಡ ಮೂವಿಗಳು. ಫ್ಲೈಟಲ್ಲಿ ಟ್ರಾವೆಲ್ ಮಾಡ್ಬೇಕಾದ್ರೆ ಡಿಸ್ಪ್ಲೇ ಆಗುತ್ತಲ್ಲ ಸೀಟಲ್ಲಿ, ಆ ಮಾನಿಟ್ರಲ್ಲಿ ಮೂವಿಗಳು ಅಲ್ಲಿ. ಇವಾಗ ಇವಾಗ ಎಲ್ಲೋ ಒಂದೆರಡು ಬಂದಿದ್ದಾವೆ. ತುಂಬ ಬೇಜಾರಾಗೋದು ಅವಾಗ. ಹ್ಞೂ ಎನಿವೆ, ಈ ಥರ ಸಣ್ಣ ಪುಟ್ಟ ಬದಲಾವಣೆ ಅಟ್ಲೀಸ್ಟ್ ಏರ್ಪೋರ್ಟಲ್ಲಿ ಅದಂತೂ ನಮಗೆ ಸಿಗಲ್ಲ. ಅನೌನ್ಸ್ಮೆಂಟ್ ಅಂತೂ ಫ್ಲೈಟ್ ಮೇ ಟ್ರಾವೆಲ್ ಕರ್ನೆ ವಾಲೆ ಹಿಂದಿ ಬಾತ್ ಕರ್ತೆ, ಮರಾಠಿ ಬಾತ್ ಕರ್ತೆ, ಇಂಗ್ಲೀಷ್ ಬಾತ್ ಕರ್ತೆ ಅಂತಾರೆ. ಕನ್ನಡ ಬಾತ್ ಕರ್ತೆ ಅನ್ನೋದು ಎಲ್ಲೋ ನೂರು ಫ್ಲೈಟಿಗೆ ಒಬ್ಬರು ಅನೌನ್ಸ್ಮೆಂಟು ಫ್ಲೈಟ್ ಒಳಗಡೆ. ಯಾಕೆ ಈ ದೌರ್ಜನ್ಯ ನಡೀತಾ ಇದೆ? ಸ್ಕೂಲ್ಗಳಲ್ಲಂತೂ ನಡೀತಾ ಇರೋದನ್ನು ನಮಗೆ ಕಂಟ್ರೋಲ್ ಮಾಡೋಕ್ಕೆ ಆಗ್ತಾ ಇಲ್ಲ. ನಾವೇ ಹೇಳ್ಕೊಡ್ಬೇಕಾಗಿದೆ ನಮ್ಮ ಮಕ್ಕಳಿಗೆ ಕನ್ನಡ.
ಎಸ್ ಎಲ್ ಸಿ ಸಿಲೆಬಸ್ ಬಿಟ್ಟು ಬೇರೆ ಸಿಲೆಬಸ್ ಕಲ್ತ ಮೇಲೆ ತಂದೆ ತಾಯಿ ಹೇಳ್ಕೊಡ್ಬೇಕಾಗಿದೆ. ಅದನ್ನಂತೂ ಯಾರೂ ಸರಿ ಮಾಡೋಕ್ಕಾಗಲೇ ಇಲ್ಲ. ಇನ್ನು ಅಟ್ಲೀಸ್ಟ್ ಇದನ್ನಾದರೂ ಗೌರ್ಮೆಂಟ್ ಅವರು ದಯವಿಟ್ಟು ಈ ವಿಡಿಯೋ ಮೂಲಕ ನಾನು ವಿನಂತಿ ಮಾಡ್ತಾ ಇದ್ದೀನಿ. ಆದಷ್ಟು ನನಗೆ ಗೊತ್ತಿರೋ ಕರ್ನಾಟಕ ಸಂಘ ಇದ್ರದಕ್ಕೆಲ್ಲ ನಾನು ಟ್ಯಾಗ್ ಮಾಡ್ತೀನಿ ಈ ವಿಡಿಯೋನ. ಒಬ್ಬ ಸಾಮಾನ್ಯದಲ್ಲಿ ಸಾಮಾನ್ಯ ನಾನೇ ಅಂತ ಅಂದ್ಕೊಳ್ಳಿ, ನಾನು ಕನ್ನಡ ಬಿಟ್ಟು ಬೇರೆ ಭಾಷೆ ಬರಲ್ಲ ಅನ್ನೋ ಥರನೇ ನಾನು ಹೋಗ್ತೀನಿ. ನಮಗೆ ಆರಾಮ ಕನ್ನಡದಲ್ಲಿ ಮಾತಾಡಿ ಒಂದು ಚಿಕ್ಕ ಚಿಕ್ಕ ರೆಸ್ಪಾನ್ಸ್ ಆದರೂ, ಅಟ್ಲೀಸ್ಟ್ ಅಟೆಂಪ್ಟ್ ಮಾಡುವಂಥ ರೆಸ್ಪಾನ್ಸ್ ಆದರೂ ಮರ್ಯಾದೆಯುತವಾಗಿ ಸಿಗಲಿ. ಕನ್ನಡ ಮಾತಾಡಿದ ತಕ್ಷಣ ಮುಖ ಮಾಡ್ಕೊಳ್ಳೋದು, ಹಿಂಗನ್ನೋದು, ಮೂತಿ ತಿರುಗಿಸೋದು, ಇನ್ನೂ ಬೇರೆ ಥರ ಎಲ್ಲ ಮಾಡ್ತಾರೆ. ಆ ಲೆವೆಲ್ಗೆ ಅದು ಮಾರೋಕ್ಕಾಗಲ್ಲ ನನಗೆ. ಆ ಥರದೊಂದು ದೌರ್ಜನ್ಯ ನಮ್ಮ ಮೇಲೆ ಕರ್ನಾಟಕದಲ್ಲಿ ರೈತರು, ನಮ್ಮ ರೈತರು ಜಾಗ ಕೊಟ್ಟು, ಏರ್ಪೋರ್ಟಿಗೆ ಜಾಗ ಕೊಟ್ಟು ಈ ಥರದ ಅನುಭವ ಮಾಡೋದು ಸರಿಯಲ್ಲ ಅನ್ನೋದು ನನ್ನ ಅನಿಸಿಕೆ. ನೀವೇನು ಹೇಳ್ತೀರಾ ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಧನ್ಯವಾದಗಳು, ನಮಸ್ಕಾರ. ಜೈ ಕರ್ನಾಟಕ ಮಾತೆ, ಜೈ ಕನ್ನಡಾಂಬೆ.